Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇತ್ತೀಚೆಗೆ ದರೋಡೆಗಳು, ರಾಬರಿಗಳು ಕೂಡ ಜಾಸ್ತಿ ಆಗ್ತಾ ಇವೆ. Kalaburagi ಯಲ್ಲಿ ನಡೆದಂಥ ಈ ರೀತಿ ದರೋಡೆ, ಅದರಲ್ಲಿ ಎಷ್ಟು ಜನ ಪಾಲ್ಗೊಂಡಿದ್ರು, ಎಷ್ಟು ಜನ ಸೇರ್ಕೊಂಡು ಮಾಡಿದ್ರು, ಅವರ ಸುಳಿವನ್ನು ಈಗ ಪತ್ತೆ ಹಚ್ಚಲಾಗಿದೆ. ನಾಲ್ಕು ಜನ ಅಲ್ಲ, ಐದು ಜನ ಇದ್ದರು. ನಾಲ್ಕು ಜನ ಈ ಕೆಲಸ ಮಾಡಿದ್ರು, ಮತ್ತೊಬ್ಬ ಅವ್ರಿಗೆ ಸಪೋರ್ಟ್ ಮಾಡಿದ್ದ. Saraf Bazaar, ಆ ಬಜಾರ್ನ ಚಿನ್ನದ ಅಂಗಡಿಯಲ್ಲಿ ನಡೆದಂಥ ದರೋಡೆ ಇದು. ನಾಲ್ಕು ಜನ ಬಸ್ ನಿಲ್ದಾಣಕ್ಕೆ ಬಂದಾಗ, ಬಸ್ ಸ್ಟ್ಯಾಂಡಿಗೆ ಬಂದಾಗ ಮತ್ತೊಬ್ಬನೂ ಕೂಡ ಬಂದು ಸೇರ್ಕೊಂಡ. ಅಂದರೆ ಅದರ ಅರ್ಥ ಐದು ಜನ ಇದ್ರು ಅಂತ. ಈ ನಾಲ್ಕು ಜನಕ್ಕೆ ದುಡ್ಡು ಕಾಸಿನ ನೆರವು ನೀಡಿದಂಥವನೇ ಇವನು. ಈಗ ಪೊಲೀಸರು ಅದನ್ನು ಪತ್ತೆ ಹಚ್ಚಿದ್ದಾರೆ. ನಾಲ್ಕು ಜನ ಅಲ್ಲ, ಐದು ಜನ. ಅಂದರೆ ನೋಡಿ, ಈ ರೀತಿ ಎಲ್ಲಿಂದೋ ಬರ್ತಾರೆ, ದರೋಡೆ ಮಾಡ್ತಾರೆ, ಎತ್ಕೊಂಡು ಹೋಗ್ತಾರೆ ಚಿನ್ನ ಬೆಳ್ಳಿನ. ನಾಲ್ಕು ನಾಲ್ಕು ಜನ ಎಗ್ಗಿಲ್ದೇ ಈ ರೀತಿ ಮಾಡೋದು, ಜನಸಾಮಾನ್ಯರ ಥರ ಬರ್ತಿರೋದು ನೋಡಿ ಹೆಂಗೆ ಬರ್ತಾ ಇದ್ದಾರೆ ಅಂತ. ಅದಾದಮೇಲೆ ಆಟೋ ಹೊತ್ಕೊಂಡು ಹೊರಡ್ತಾರೆ. ಈ ನಾಲ್ಕು ಜನರ ಜೊತೆಗೆ ಮತ್ತೊಬ್ಬ ಬಂದು ಸೇರ್ಕೊತಾನೆ. ಏನಿದು? ಈಗ ಪೊಲೀಸರು ಪತ್ತೆ ಹಚ್ಚುತ್ತಾ ಇದ್ದಾರೆ ಯಾರು ಏನು ಅಂತ. ಆದರೆ ಒಂದು ಲೆಕ್ಕದಲ್ಲಿ Kalaburagi ಯನ್ನು ಇದು ಬೆಚ್ಚಿ ಬೀಳಿಸಿದೆ. ಈ ರೀತಿ ಯಾರದೇ ಭಯ ಇಲ್ದೇ ಹೀಗೆ ಚಿನ್ನದಂಗಡಿಗೆ ಲೂಟಿ ಮಾಡ್ತಾರೆ ಅಂತಂದ್ರೆ ಏನರ್ಥ? ಎಸ್ಕೇಪ್ ಆಗಿದ್ದಾರೆ. ಬಹುಶಃ ಏನು ಅಂತಂದರೆ ಇವರು ವೆಸ್ಟ್ ಬೆಂಗಾಲಿಗೆ ಹೋಗಿರ್ಬೋದು ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ, ಪಶ್ಚಿಮ ಬಂಗಾಳ. ಯಾಕಂದರೆ ಬಸ್ ಸ್ಟ್ಯಾಂಡ್ ಪ್ಲಾಟ್ಫಾರ್ಮ್ ನಂಬರ್ ಆರರಿಂದ ಇವರು ಬಸ್ ಹತ್ತಿದ್ದಾರೆ. ಆರನೇ ಪ್ಲಾಟ್ಫಾರ್ಮ್ನಿಂದ ಅವರು ಬಸ್ ಹತ್ತಿದ್ದಾರೆ. ಅಲ್ಲಿಂದ ಹೈದರಾಬಾದಿಗೆ ಹೋಗಿರ್ಬೋದು ಅನ್ನೋದು, ಇಲ್ಲ ಇನ್ನೊಂದು ಕಡೆಗೆ ಅವರು ಪಶ್ಚಿಮ ಬಂಗಾಳಕ್ಕೆ ಹೋಗಿದ್ದಾರೆ ಅಂತ.